ನಮ್ಮಲ್ಲಿ ಜನರು ನೇರವಾಗಿ ಬಂದು ಕೆಲಸ ಮಾಡ್ಕೊಂಡು ಹೋಗಬೇಕು, ಯಾವುದೇ ರೀತಿ ಲಂಚ ಕೊಡಬಾರ್ದು. ಇಲ್ಲಿ ಕೂಡ ಹೇಳ್ತಕ್ಕಂಥದ್ದು, ಯಾರನ್ನು ಕೂಡ ನಮ್ಮ ಹೆಸರಿನಲ್ಲಿ ಅಥವಾ ನಮ್ಮ ಆಫೀಸ್ ಹೆಸರಿನಲ್ಲಿ ಯಾರನ್ನ ಹಣ ಕೇಳಿದರೆ, ಲಂಚ ಕೇಳಿದರೆ ದಯವಿಟ್ಟು ಕೊಡಬೇಡಿ. ಈಗ ಮುಖ್ಯವಾಗಿ ಈ ರೀತಿ ಬೋರ್ಡ್ ಹಾಕಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಈಗ ನಮ್ಮಲ್ಲಿ ಜನರು ನೇರವಾಗಿ ಬಂದು ಕೆಲಸ ಮಾಡ್ಕೊಂಡು ಹೋಗಬೇಕು, ಯಾವುದೇ ರೀತಿ ಲಂಚ ಕೊಡಬಾರ್ದು. ಈ ತಿಳುವಳಿಕೆ ಜನರಲ್ಲಿ ಇರಬೇಕು. ಜನರು ಕೂಡ ಅಕಸ್ಮಾತ್ ಯಾರನ್ನ ಅವ್ರನ್ನ ಲಂಚ ಕೇಳಿದರೆ ನಾವು ಅಲ್ಲಿ ಲೋಕಾಯುಕ್ತ ನಂಬರ್ಸನ್ನು ಕೂಡ ಹಾಕಿದ್ದೀನಿ, ಅವ್ರಿಗೆ ಕಂಪ್ಲೇಂಟ್ ಮಾಡಬೇಕು. ಯಾರೂ ಕೂಡ ಲಂಚ ಇಲ್ದಿರ ಅವ್ರ ಕೆಲಸ, ಸರ್ಕಾರಕ್ಕೆ ಏನು ಫೀಸ್ ಕಟ್ಟಬೇಕು ಅದೆಲ್ಲ ಕೂಡ ಆನ್ಲೈನಲ್ಲಿ ಕಟ್ಬಿಟ್ಟು ಅವ್ರ ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋದು ಇದ್ರ ಉದ್ದೇಶ.
ಉಪ ನೋಂದಾವಣಿ ಕಚೇರಿಯಲ್ಲಿ ಯಾವ ರೀತಿ ಒಂದು ಬದಲಾವಣೆ ತರಬೇಕು ಅಂತ ನೀವು ಬಯಸ್ತೀರಾ?
ಬದಲಾವಣೆ ಏನಿಲ್ಲ, ಪ್ರಾಮಾಣಿಕವಾಗಿ ನಾವು ಜನರಿಗೆ ಒಳ್ಳೆಯ ಸೇವೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ.
ನಿಮ್ಮ ಈ ಒಂದು ಕಾರ್ಯ ರಾಜ್ಯ ಸೇರಿದಂತೆ ಜಿಲ್ಲೆಯಾದ್ಯಂತ ಕೂಡ ಒಂದು ಮನೆ ಮಾತಾಗಿದೆ. ಓ, ನಾರಾಯಣಪ್ಪ ಅನ್ನೋರು ಸಬ್ ರಿಜಿಸ್ಟ್ರಲ್ಲಿ ಈ ಥರ ಪ್ರಾಮಾಣಿಕ ವ್ಯಕ್ತಿ ಇದ್ದಾರೆ, ಅವ್ರ ಹತ್ರ ಹೋದ್ರೆ ಕೆಲಸ ಆಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡ್ಕೊಂಡಿದ್ದಾರೆ. ಏನು ಹೇಳ್ತೀರಾ?
ಇಲ್ಲ, ಜನಗಳು ಕೂಡ ಇದಕ್ಕೆ, ನಾನು ಹಿಂದೆ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಜನಗಳು ಕೂಡ ಇದಕ್ಕೆ ಉತ್ತಮವಾದಂಥ ಪ್ರತಿಕ್ರಿಯೆ, ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜನಗಳು ಕೂಡ ಸಂತೋಷವಾಗಿ ಕೆಲಸ ಮಾಡಿಸ್ಕೊಂಡು ಹೋಗಿದ್ದಾರೆ. ನಾನು ಇಲ್ಲಿ ಕೂಡ ಹೇಳ್ತಕ್ಕಂಥದ್ದು, ಯಾರನ್ನು ಕೂಡ ನಮ್ಮ ಹೆಸರಿನಲ್ಲಿ ಅಥವಾ ನಮ್ಮ ಆಫೀಸ್ ಹೆಸರಿನಲ್ಲಿ ಯಾರನ್ನ ಹಣ ಕೇಳಿದರೆ, ಲಂಚ ಕೇಳಿದರೆ ದಯವಿಟ್ಟು ಕೊಡಬೇಡಿ. ಯಾರನ್ನ ಆ ಥರ ಕೇಳಿದ್ರೆ ದಯವಿಟ್ಟು ನೀವು ಲೋಕಾಯುಕ್ತಕ್ಕೆ, ಜನ ಲೋಕಾಯುಕ್ತ ಕಚೇರಿಗೆ, ನಾನು ಅಲ್ಲಿ ಮೊಬೈಲ್ ನಂಬರ್ಸು ಕೂಡ ಹಾಕಿದ್ದೀನಿ. ಆಮೇಲೆ ಎಲ್ಲರೂ ಕೂಡ ಈಗ ಎಲ್ಲ ಆನ್ಲೈನಲ್ಲಿ ಅವ್ರ ನಂಬರ್ಸು ಎಲ್ಲ ಸಿಗ್ತದೆ, ಅಲ್ಲಿ ಇಮೇಲ್ ID ಇದೆ. ದಯವಿಟ್ಟು ಅವ್ರಿಗೆ ಕಂಪ್ಲೇಂಟ್ ಮಾಡಿ, ದೂರು ಕೊಡಿ. ಯಾರು ಕೂಡ ಯಾರನ್ನ ನಮ್ಮ ಹೆಸರಲ್ಲಿ ಒಂದು ವೇಳೆ ಕೇಳಿ ದುರುಪಯೋಗ ಪಡಿಸ್ಕೊಂಡ್ರು ಕೂಡ ಅವರಿಗೆ ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ನಾನು ಸಾರ್ವಜನಿಕರಿಗೆ ಹೇಳ್ತೀನಿ. ಈ ಬೋರ್ಡ್ ಹಾಕಿರ್ತಕ್ಕಂಥ ಮುಖ್ಯ ಉದ್ದೇಶ ಏನು, ನಾವು ತಗೊಳ್ಳಲ್ಲ. ಈಗ ನಾನು ಬೋರ್ಡ್ ಹಾಕಿಲ್ಲ ಅಂದರೆ ಏನಾಗುತ್ತೆ, ನಮ್ಮ ಹೆಸರಲ್ಲಿ ದುರುಪಯೋಗ ಪಡಿಸ್ಕೊಳ್ಳೋಂಥ ಸಾಧ್ಯತೆಗಳಿರ್ತವೆ. ಆ ಥರ ದುರುಪಯೋಗ ಆಗಬಾರ್ದು ಅಂತೇಳಿ ಉದ್ದೇಶದಿಂದ ಬೋರ್ಡ್ ಹಾಕಿದ್ದೀನಿ, ಸಾರ್ವಜನಿಕರ ತಿಳುವಳಿಕೆಗಾಗಿ.
ಈ ಒಂದು ವಿಚಾರವಾಗಿ ಸರ್, ಸ್ಥಳೀಯ ಜನಪ್ರತಿನಿಧಿಗಳ ಒತ್ತಡ ಇದೆಯಾ, ಇಲ್ಲಾಂದ್ರೆ ನೀವು ಸಹಕಾರ ಇದೆಯಾ ಅವ್ರದ್ದು?
ಇಲ್ಲ, ಎಲ್ಲರ ಸಹಕಾರ ಇದೆ, ಯಾರ್ದು ಏನು ಒತ್ತಡ ಏನು ಇಲ್ಲ. ಇಲ್ಲ, ಇಲ್ಲ, ಎಲ್ಲ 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 ಎಲ್ಲರ ಸಹಕಾರ ಇದೆ.
ಸ್ಥಳೀಯ
ಯಾರು ಕೂಡ ಅದ್ರ ಬಗ್ಗೆ ಏನೂ ಇಲ್ಲ, ಎಲ್ಲ ಸಹಕಾರ ಇದೆ.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.